ಮಳವಳ್ಳಿ ತಾಲೂಕಿನ ಹಲಗೂರಿನ ಸಾಗ್ಯ ಸರಗೂರು ಗ್ರಾಮದಲ್ಲಿ ಸವರ್ಣೀಯರಿಂದ ಜಮೀನು ಸಂಬಂಧ ಜಿಲ್ಲಾಧಿಕಾರಿ ನ್ಯಾಯಾಲಯದ ತಡೆಯಾಜ್ಞೆ ಇದ್ದರೂ ಕಿರುಕುಳ ನೀಡುತ್ತಿದ್ದು, ಪೊಲೀಸ್ ಇಲಾಖೆ ನೆರವಾಗುವಂತೆ ಅಖಿಲ ಭಾರತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೈನ್ಯ ಜಿಲ್ಲಾಧ್ಯಕ್ಷ ಸಿದ್ದರಾಜು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾಗ್ಯ ಸರಗೂರು ಗ್ರಾಮದ ಪರಿಶಿಷ್ಟ ಜಾತಿಯ ಸೋಮಯ್ಯ ಅವರ ಪುತ್ರ ಸಿದ್ದರಾಜು ಅವರ ಭೂಮಿಯನ್ನು 1968ರಲ್ಲಿ ಭೋಗ್ಯಕ್ಕೆ ಪಡೆದು ಇದು ತಮ್ಮದೆಂದು ಅದೇ ಗ್ರಾಮದ ಮಾದೇಗೌಡ ಅವರ ಪುತ್ರ ವೀರೇಗೌಡರು ವಿನಃ ಕಾರಣ ತೊಂದರೆ ನೀಡುತ್ತಿದ್ದಾರೆ ಎಂದು ದೂರಿದರು. ಈ ಸಂಬಂಧ ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯದ ತೀರ್ಪು ಪ್ರಶ್ನಿಸಿ ಜಿಲ್ಲಾಧಿಕಾರಿ ನ್ಯಾಯಾಲಯದಲ್ಲಿ ಧಾವೆ ಹೂಡಿದ್ದು, ಈ ನ್ಯಾಯಾಲಯವು ತಡೆಯಾಜ್ಞೆ ನೀಡಿದ್ದಾರೆ. ಆದರೂ ವೀರೇಗೌಡ ಕುಟುಂಬದವರು ಸದರಿ ಜಮೀನಿನಲ್ಲಿ ಅಕ್ರಮವಾಗಿ ಪ್ರವೇಶ ಮಾಡಿದ್ದಾರೆ. ಈ ಸಂಬಂಧ ಪೊಲೀಸರು ಕ್ರಮವಹಿಸಬೇಕೆಂದು ಮನವಿ ಮಾಡಿದರು.
ನಮಗೆ ಸವರ್ಣೀಯರಿಂದ ಜಮೀನು ವಿಚಾರವಾಗಿ ಕೊಲೆ ಬೆದರಿಕೆ ಮತ್ತು ಹಲ್ಲೆ ಡೈಲಿ ಒಂದು ದೂರು ನೀಡಿರ್ತಾರೆ. ಆ ದೂರು ಮೇರೆಗೆ ನಾವು 2 ಬಾರಿ ಕಂಪ್ಲೇಂಟ್ ಕೊಟ್ಟಿರ್ತೀವಿ. ಕಂಪ್ಲೇಂಟ್ 2 ಬಾರಿ ಕೊಟ್ಟಾಗ ಸುಮ್ಮನೆ ತಾತ್ಕಾಲಿಕ ಕರೆದು ಅದನ್ನು ಮಾತುಕತೆ ಮುಗಿಸಿ ಕಳಿಸಿರ್ತಾರೆ. ಹಂಗೂ ಅವರು ಸುಮ್ಮನೆ ಇರೋಕ್ಕಿಲ್ಲ. ಮತ್ತು ಏನಾಗಿರ್ತದೆ, ಈ ವಿಚಾರವಾಗಿ ನಾವು ಸೋಮಯ್ಯರಿಗೊಂದು ಮಾಹಿತಿ ಕೊಡ್ತೀವಿ. ನೋಡಿ, ಸೋಮಯ್ಯವ್ರ ಮಗ ಸಿದ್ದರಾಜ್ ಅವರು ಮಾಹಿತಿ ಕೊಟ್ಟಿರ್ತೀವಿ. ನೋಡಪ್ಪ, ಈ ಜಮೀನು ನಿನ್ನ ಅನ್ನೋದಕ್ಕೆ ಇಲ್ಲ ಅವ್ರದ್ದು ಅನ್ನೋದಕ್ಕೆ ನಮಗೆ ಯಾವ್ದಾದ್ರು ಒಂದು ಪುರಾವೆ ಬೇಕು, ಅದನ್ನು ನಮಗೆ ತಲುಪಿಸ್ಕೊಡಿ ಅಂತ ಹೇಳಿರ್ತೀವಿ. ಹಾಗಾಗಿ ದಾಖಲಾತಿಗಳನ್ನು ಕೊಟ್ಟಿರ್ತಾರೆ ಇವರು. ದಾಖಲಾತಿ ಕೊಟ್ಟ ಮೇಲೆ ನಾವು AC ಅವ್ರಿಗೆ ಒಂದು ದೂರನ್ನ ಸಲ್ಲಿಸಿರ್ತೀವಿ. ಯಾವ ವಿಚಾರವಾಗಿ? ಜಮೀನು ವಿಚಾರವಾಗಿ ಒಂದು ದೂರನ್ನ ಸಲ್ಲಿಸಿರ್ತೀವಿ. ಆ ಜಮೀನು ವಿಚಾರವಾಗಿ ದೂರನ್ನ ಸಲ್ಲಿಸುವಾಗ ಸರ್ವೆ ನಂಬರು 135 B 1 ಎಕರೆ 29 ಕುಂಟೆ. ಆ ದೂರಿನಲ್ಲಿ ಸೋಮಯ್ಯನವರು, ಅವರ ಸಿದ್ದರಾಜನವ್ರ ತಂದೆ ಸೋಮಯ್ಯನವರು ಕೇವಲ ಬರೀ 300 ರೂಗಳಿಗೆ ಭೋಗ್ಯ ಹಾಕಿರ್ತಾರೆ. 10 ವರ್ಷ ಭೋಗ್ಯ. 10 ವರ್ಷ ಭೋಗ್ಯ ಹಾಕಿದಾಗ ಈ ಭೋಗ್ಯನ ಬಿಡುಗಡೆ ಮಾಡಿರ್ತಾರೆ. ಕೆಲವು 10 ವರ್ಷ 5 ವರ್ಷ ಮುಂಚಿತವಾಗಿ ಬಿಡುಗಡೆ ಮಾಡಿರ್ತಾರೆ. ಭೋಗ್ಯನ ಬಿಡುಗಡೆ ಮಾಡಿದಾಗ ಅವ್ರು ಬೇಕಾದಂಥ ಒಂದು ಕೈ ಬರವಣಿಗೆ ಮಾಡಿರ್ತಾರೆ. ನಿಂದು ಜಮೀನು ನಿಂದಾಗಿರ್ತಪ್ಪ, ನೀನು ಮಾಡ್ಕೊಂಡು ಹೋಗ್ಬೋದು ಅಂತ. ವೀರೇಗೌಡರು ಅಂತ ವ್ಯಕ್ತಿ, ಅವ್ರನ್ನ ಚೇರ್ಮನ್ ವೀರೇಗೌಡರು ಅಂತ ವ್ಯಕ್ತಿ ಕೈ ಬರವಣಿಗೆಯಲ್ಲಿ ಅವ್ರನ್ನ ಭೋಗ್ಯ ಬಿಡುಗಡೆ ಮಾಡಿಕೊಟ್ಟಿರ್ತಾರೆ. ಆ ಬಿಡುಗಡೆ ಮಾಡಿಕೊಟ್ಟಿರೋ ಸಂದರ್ಭದಲ್ಲಿ ಏನು ಅವರ ಮಗ ಅಂತ ಇದ್ದಾನೆ ಮಾದೇಗೌಡರು, ಇವ್ರನ್ನ ತೊಂದರೆ ಕೊಡ್ತಾ ಏನಕ್ಕೆ ತೊಂದರೆ ಕೊಡ್ತಾರಂದರೆ, ನಮ್ಮ ಅಪ್ಪ ನಿಮಗೆ ಭೋಗ್ಯನ ಬಿಡುಗಡೆ ಮಾಡಿಕೊಟ್ಟಿಲ್ಲ, ಇದು ನಮ್ಮಂತದೇ ಇದೆ ಅಂದ್ಕೊಂಡು ಡೈಲಿ ಇವರು ಉಳುಮೆ ಮಾಡೋಕೆ ಹೋದಾಗ ಮತ್ತು ಜಮೀನು ಮಾಡೋಕೆ ಹೋದಾಗೆಲ್ಲ ಜಗಳ. ಆ ಜಗಳ ಮಾಡ್ತಿದ್ದಾಗ ಇವರು ಕೆಲವು ಬಾರಿ ಹೇಳೋರೆ, ಸೊ ಇಲ್ಲಪ್ಪ ನಿಮ್ಮ ತಂದೆಯವರು ನಮಗೆ ಆಗಲೇ ನಮ್ಮ ತಂದೆ ಇದ್ದಾಗಲೇ ಭೋಗ್ಯ ಬಿಡುಗಡೆ ಆಗದೆ, ಆ ಬಿಡುಗಡೆ ಆದಾಗಲೇ ನಾವು ಉಳುಮೆ ಮಾಡ್ತಿದ್ದೇವೆ ಅಂದ್ಬಿಟ್ಟು ಸುಮಾರು ತೆಂಗು ಸೊಸಿ ಒಂದು 60-70 ತೆಂಗು ಸೊಸಿ ಇದ್ದ ಸಿದ್ದರಾಜ್ ಅವರೇ, ತೆಂಗು ಸೊಸಿ ನೆಟ್ಟು ಉಳುಮೆ ಮಾಡ್ಕೊಂಡು ಬರ್ತಿದ್ರು. ಬಂದಾಗ ಏನಾಯಿತು, ಕೆಲವು ದಿನ ಹಿಂದೆ ಇತ್ತೀಚೆಗೆ ಈ ಒಂದು 5-6 ವರ್ಷದಿಂದ ಇತ್ತೀಚೆಗೆ ಆ ಮರನ ಫಲವತ್ತು ನೋಡಿ ಏನು ತೆಂಗಿನ ಮರನ ಕಾಯಿ ಬಿಡುವಂಥ ಸಂದರ್ಭದಲ್ಲಿ ಇವ್ರನ್ನ ಬಿಟ್ಕೊಟ್ರೆ ಇದು ಇವರಿಗೆ ಇದಾಗುತ್ತೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ, ಹೋದಾಗ ಬಂದಾಗ ರೋಡಲ್ಲಿ ಹೋಯ್ತಿದ್ದಾಗೆಲ್ಲ ಬೈಯೋದು ಮತ್ತು ಕೆಟ್ಟ ಶಬ್ದದಿಂದ ನಿಲ್ಲಿಸೋದು, ಹಿಂಗೆಲ್ಲ ಮಾಡ್ಕೊಂಡು ಅವ್ರಿಗೆ ಕೊಲೆ ಬೆದರಿಕೆ ಹಾಕಿದ್ರು. ಈ ವಿಚಾರಕ್ಕೆ ನಾವು 2 ಬಾರಿ ದೂರು ಕೊಟ್ಟಿದ್ದೆವು.
ಗೋಷ್ಠಿಯಲ್ಲಿ ಸಂತ್ರಸ್ತ ಸಿದ್ದರಾಜು, ಸೈನ್ಯದ ತಾಲೂಕು ಅಧ್ಯಕ್ಷ ನಾಗರಾಜು, ಉಪಾಧ್ಯಕ್ಷ ಬಿಕೆ ಸೋಮಶೇಖರ್, ಶಿವಕುಮಾರ್ ಗುರು ಇದ್ದರು.